Upayuktha ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ್ತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ Upayuktha.
ಪ್ರಬಂಧ ಪ್ರಸ್ತುತ ದಿನಗಳಲ್ಲಿ ನಮ್ಮ ಆರೋಗ್ಯ ರಕ್ಷಣೆ ಪೀಠಿಕೆ. ಮನುಷ್ಯನಿಗೆ ಆರೋಗ್ಯ ಪ್ರಮುಖವಾಗಿದೆ. ಆದರೆ ಅವನು ಒತ್ತಡದ ಜೀವನದಲ್ಲಿ ಬದುಕುತ್ತಿದ್ದು ಆರೋಗ್ಯದ ಕಡೆ ಗಮನ ಹರಿಸುತ್ತಿಲ್ಲ. ರೋಗಗಳು ಬರದೇ ಇರುವ ಹಾಗೆ ದೇಹವನ್ನು ಸದೃಢವಾಗಿ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ವಿಷಯ ವಿವರಣೆ. ಮನುಷ್ಯನ ದೇಹಕ್ಕೆ ಬಿಡುವಿಲ್ಲದ ಶ್ರಮದಿಂದಾಗಿ ಕಾಯಿಲೆ ಬರುವುದು ಸಹಜ. ಅದಕ್ಕಾಗಿ ಪದೇ ಪದೇ ವೈದ್ಯರತ್ತ ಮುಖ ಮಾಡುತ್ತಿದ್ದೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜೀವನ ಶೈಲಿಯು ಹಾಗೂ ಊಟೋಪಚಾರಗಳು ಬದಲಾಗಿ ಆರೋಗ್ಯ ಹದಗೆಡುವಂತೆ ಮಾಡುತ್ತಿದೆ. ಈ ಕಾರಣಗಳಿಂದ ರೋಗ ಮುಕ್ತ ಜೀವನ ನಡೆಸಲು ಸವಾಲಾಗಿದೆ. ದೇಹದ ಮನಃಶಾಂತಿ ಹದಗೆಟ್ಟಿದೆ. ಹಿಂದೆ ನಮ್ಮ ಪೂರ್ವಜರು ದಿನನಿತ್ಯ ಕಾಯಕದ ಪರಿಶ್ರಮ ಹಾಗೂ ಉತ್ತಮ ಊಟೋಪಚಾರ ಪದ್ಧತಿಯಿಂದಾಗಿ ಅವರು ಆರೋಗ್ಯಯುತ ಜೀವನ ನಡೆಸುತ್ತಿದ್ದರು. ಆದರೆ ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಒತ್ತಡದ ಜೀವನ, ಕೆಲಸಗಳಿಂದಾಗಿ ಬಿಪಿ, ಶುಗರ್ಗಳಂತಹ ಕಾಯಿಲೆ ಹೆಚ್ಚಾಗಿ ಮನುಷ್ಯನ ದೇಹಶಕ್ತಿಯು ಕುಗ್ಗುತ್ತಿದೆ. ಈ ಪರಿಸ್ಥಿತಿಯನ್ನು ಸರಿಪಡಿಸಬೇಕಾದರೆ ದೇಹಕ್ಕೆ ಒಳ್ಳೆಯ ಊಟೋಪಚಾರ, ದಿನನಿತ್ಯದ ವ್ಯಾಯಾಮ, ಯೋಗಾಭ್ಯಾಸ, ಮನರಂಜನೆಯ ಕಾರ್ಯಚಟುವಟಿಕೆ ಅಭ್ಯಾಸವಾದರೆ ರೋಗ ಮುಕ್ತ ಜೀವನ ನಡೆಸಲು ಸಹಕಾರಿಯಾಗುತ್ತದೆ. ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಆಗಲೇಬೇಕಾಗಿದೆ. ಇದನ್ನು ಮನಗಂಡು ನಾವು ಎಚ್ಚರಿಕೆಯ ಜೀವನ ನಡೆಸುವುದು ತುಂಬಾ ಮುಖ್ಯವಾಗಿದೆ. ಉಪಸಂಹಾರ. ಆರೋಗ್ಯವೇ ಭಾಗ್ಯ. ಒಂದು ಜೀವಿಯ ದೇಹ ಮನಸ್ಸು ಸಂಪೂರ್ಣ ಸಮತೋಲನದಲ್ಲಿರುವ ಸ್ಥಿತಿಯೇ ಆರೋಗ್ಯವಾಗಿದೆ. ಹಾಗೆಯೇ ಆರೋಗ್ಯವನ್ನು ಕಾಪಾಡಿಕೊಂಡು ಬದುಕುವುದು ನಮ್ಮ ಜವಾಬ್ದಾರಿಯಾಗಿದೆ.